Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸ್ಟಾಪ್ ಮಾಡ್ಬೋದು, ಸ್ಟಾಪ್ ಮಾಡ್ಬೋದು, ನಿಲ್ಸ್ಕೊಂಡು ಹೋಗ್ತಾ ಇರ್ಬೇಕು. ಅಲ್ಲಿ ನಿಲ್ಸ್ಬಿಟ್ಟು ಗಂಟೆಗಟ್ಟಲೆ ಈ ಥರ ಅಲ್ಲಿ ಮಾಡಂಗಿಲ್ಲ. ಎಲ್ಲ ಯಾವ್ದಾದ್ರು ಕೇಸ್ ರಿಜಿಸ್ಟರ್ ಮಾಡ್ರಿ, ಹಿಡಿಬೋದು.
ಮಾಡ್ತೀವಿ.
ಅಲ್ಲಿ ನಿಲ್ಸಂಗಿಲ್ಲ, ಅಷ್ಟು ಮಾಡ್ರಿ. ನಾನು ನೋಡ್ಬೋದು.
ಮಾಡ್ಕೊಟ್ಟಿದ್ದೀವಿ ಸರ್, ಅಲ್ಲಿ ಸೈಡಲ್ಲಿ ಫೋಟೋ ಹೊಡೆದು ಕೇಸ್ ಮಾಡಿ ಎಲ್ಲ ಮಾಡ್ತೀವಿ.
ರಿಜಿಸ್ಟರ್ ಮಾಡಿ ನಾವು ತಗೊಳಕ್ಕೆ ಎಲ್ಲ ಸರಿ. ಸ್ವಲ್ಪ ವಾಕ್ ಮಾಡೋಣ, ಎಲ್ಲ ವಾಕ್ ಮಾಡ್ದಂಗೆ ಆಯಿತು. ಸ್ವಲ್ಪ ಏನೇನು ಪರಿಸ್ಥಿತಿ ಬಸ್ ಸ್ಟ್ಯಾಂಡಲ್ಲಿ ಇರುತ್ತೆ, ಆಮೇಲೆ ಏನೇನು ಪರಿಸ್ಥಿತಿ ನಮ್ಮ ಆಸ್ಪತ್ರೆಗಳಿದೆ, ಜನ ಜಾಸ್ತಿ ಅಲ್ಲಿ ಹೋಗೋದಲ್ವಾ, ಅದು ನೋಡಿದಾಗ ಆಸ್ಪತ್ರೆ ಪರಿಸ್ಥಿತಿ ಸರಿ ಇಲ್ಲ, ಇಲ್ಲಿ ಉರುವೇ ಇಲ್ಲ. ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಇದನ್ನು. ಆಸ್ಪತ್ರೆ ರಿಪೋರ್ಟ್ ತಗೊಂಡು ಅದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಾನು ತಗೊಂಡಿದ್ದೀನಿ. 800 1000 ಗಿಡ ಅವತ್ತು ನೆಟ್ಟಿದ್ದಾರೆ. ಈ ಮಳೆ ಕಾಯ್ತಾ ಇದ್ದಾರೆ ಅವರು. ಅಲ್ಲಿ ಜನ ಇದ್ದಾರೆ ಪಾಪ, ಅವರು ಕೆಲಸದವರು. 5,000 4 ರೂಪಾಯಿ ಹೊಡಿತಾನೆ, 2 ರೂಪಾಯಿ 2 ರೂಪಾಯಿ ಲಾಭ ಹೊಡಿತಾನೆ. ಆ ಸ್ಕ್ಯಾನರ್ ಹಾಕ್ಲೇಬೇಕು, ಯಾರು ಲಾಸ್ ಆಗೋದು ಸಂಬಂಧ ಇಲ್ಲ. 2 ರೂಪಾಯಿ ಜನಗಳು ಲಾಸ್ ಆಗಬಾರ್ದು ಅಷ್ಟೇ.
ಸರಿ ಸರ್, ನಾಳೆ.
ಇಮ್ಮಿಡಿಯೇಟಾಗಿ ನಾಳೆ ಹಾಕ್ಸಿ.
ಸರಿ ಸರ್, ನಾಳೆ.
ಆ ಕಡೆ ಒಂದು ಈ ಕಡೆ ಎರಡು ಹಾಕ್ಸಿ ಫಸ್ಟ್ ಇಮ್ಮಿಡಿಯೇಟಾಗಿ ಹಾಕ್ಸಿ.
ಖಂಡಿತ. ಡಿಸ್ಟಿಕ್ ಎಲ್ಲ ಬಸ್ಸದು ಅಲ್ಲೇ ಟೆಂಡರ್.
ಕರೆಕ್ಟಪ್ಪ ಮಾಡಲಿ. ಇವಾಗ 2 ರೂಪಾಯಿ ಅಂದ್ರೆ 2 ರೂಪಾಯಿ ಚಿಲ್ಲರೆ ಸಿಗೋದಲ್ಲ.
ಡಿಸ್ಟಿಕ್ಕಿಗೆ 3 ರೂಪಾಯಿ, ತಾಲೂಕಿಗೆ 8 ರೂಪಾಯಿ ಅಂತ.
ಅದು ಇರಲಿ ರೀ, ಸರ್ಕಾರ ಇರಲಿ ರೀ. ನೀವು ಯಾವತ್ತಾದ್ರೂ ಬಂದು ನೋಡಿದ್ದೀರಾ ಇಲ್ಲಿ?
ಇಲ್ಲ,
ನೀವು ಸ್ಕ್ಯಾನರ್ ಹಾಕಿ, 2 ರೂಪಾಯಿ 4 ರೂಪಾಯಿ ಹೋಗ್ತಾರೆ ಅವರು ಜನಗಳಿಗೆ.
ಸರಿ ಸರ್.
ನಾವು ಬರ್ತೀವಿ ಅಂತ ಹಾಕಿಲ್ಲ.
ನೀವು ಬರ್ತೀರಿ ಅಂತ ಗೊತ್ತಾ?
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.